ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. Nimma Matha Yarige? ಅದರಲ್ಲೂ ಕಲಬುರಗಿ ಕ್ಷೇತ್ರದಲ್ಲಿ ಮತದಾರರ ಮೂಡ್ ಯಾವ ರೀತಿಯಾಗಿದೆ? ಯಾಕಂದ್ರೆ ರಾಜ್ಯದ ಬೇರೆ ಕ್ಷೇತ್ರಗಳಲ್ಲಿ ಕೆಲವೊಂದು ಕುತೂಹಲದ ವಿಷಯ ಇರುತ್ತಲ್ಲ, ಹಾಗೆ ಈ ಕ್ಷೇತ್ರದಲ್ಲೂ ಕೂಡ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿರೋ ಅಂಶಗಳಿದೆ. ಸೊ ಅಲ್ಲಿನ ಮತದಾರರ ಮೂಡ್ ಯಾವ ರೀತಿಯಾಗಿದೆ, ಕ್ಷೇತ್ರದ ಪರಿಚಯವನ್ನ ಕೂಡ ಇವತ್ತು ನಾನು ಮಾಡ್ಕೊಡ್ತಾ ಇದ್ದೀನಿ. Nimma Matha Yarige? ಕಲಬುರಗಿ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿದೆ ಮತದಾರರ ಮೂಡ್, ಹಾಗೆ ಈ ಕ್ಷೇತ್ರದ ಬಗ್ಗೆನೇ ಮಾತಾಡೋದಾದ್ರೆ ಯಾರ್ಯಾರು ಎದುರಾಳಿಗಳಾಗ್ತಾ ಇದ್ದಾರೆ, ಮತದಾರರ ಮನಸ್ಥಿತಿ ಯಾವ ರೀತಿಯಾಗಿದೆ, ಅಲ್ಲಿನ ಸಮಸ್ಯೆಗಳೇನು, ಇಲ್ಲಿ ತನಕ ಏನಾದ್ರೂ ಸುಧಾರಣೆ ಆಗಿದ್ಯಾ, ಜನರ ಎಕ್ಸ್ಪೆಕ್ಟೇಷನ್ ಯಾವ ರೀತಿಯಾಗಿದೆ, ಇದೆಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಸೊ ನಿಮಗೆ ಗೊತ್ತೇ ಇದೆ, ರಾಜ್ಯದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಕೆಲವೊಂದು ಕುತೂಹಲದ ಅಂಶ ಇರುತ್ತೆ. ಸೊ ಕಲಬುರಗಿ ಕ್ಷೇತ್ರದಲ್ಲೂ ಕೂಡ ಈ ಸಲ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿರೋ ವಿಷಯ ಕೂಡ ಇದೆ. ಕಲಬುರಗಿಗೆ ತೊಗರಿ ಕಣಜ ಅನ್ನೋ ಹೆಸರು ಕೂಡ ಇದೆ. ಕೃಷ್ಣ ಹಾಗೆ ಭೀಮಾ ನದಿಗಳು ಇಲ್ಲಿನ ಕೃಷಿ ಹಾಗೆ ಕುಡಿಯೋ ನೀರಿಗೆ ಇರೋ ಮೂಲಗಳು. ಇದು ಸಾಂಸ್ಕೃತಿಕ ಪರಂಪರೆ ಹಾಗೆ ವಾಸ್ತುಶಿಲ್ಪದ ಅದ್ಭುತಗಳಿಗೆ ಹೆಸರುವಾಸಿಯಾಗಿರೋ ಕ್ಷೇತ್ರ. ಸದ್ಯ ಕೇಂದ್ರ ಚುನಾವಣಾ ಆಯೋಗ ಕಲಬುರಗಿ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ದಿನಾಂಕ ಕೂಡ ಅನೌನ್ಸ್ ಮಾಡಿದೆ. ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರ ಕಲಬುರಗಿಯಲ್ಲಿ ಮೇ ಏಳನೇ ತಾರೀಕು ಮತದಾನ ನಡೆಯುತ್ತೆ. ಕಲಬುರಗಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ Radhakrishna Doddamani ಅವರ ಹೆಸರು ಫೈನಲೈಸ್ ಆದ ಮೇಲೆ ತಾಲೂಕು ಸೇರಿದ ಹಾಗೆ ಗುರುಮಠಕಲ್ ಕ್ಷೇತ್ರ ವ್ಯಾಪ್ತಿಯ ಕಾಂಗ್ರೆಸ್ ಪಾಳೆಯ ಈಗಾಗಲೇ ಆಕ್ಟಿವ್ ಆಗಿದೆ. ಕಲಬುರಗಿ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಣಕ್ಕೆ ಬಿಜೆಪಿ ಹಾಲಿ ಸಂಸದ ಡಾಕ್ಟರ್ Umesh Jadhav ಅವರನ್ನೇ ಅಭ್ಯರ್ಥಿಯಾಗಿ ಬಿಜೆಪಿ ಅನೌನ್ಸ್ ಮಾಡಿದೆ. ಆದ್ರೆ ಇಲ್ಲಿ ತನಕ ಬಿಜೆಪಿಯ ಕಾರ್ಯಕರ್ತರಲ್ಲಿ ಚುನಾವಣಾ ಉತ್ಸಾಹ ಇನ್ನೂ ಕೂಡ ಕಾಣಿಸ್ತಾ ಇಲ್ಲ. ಬಿಜೆಪಿ ಹಾಗೇನೆ ಜೆಡಿಎಸ್ ಮೈತ್ರಿ ಒಪ್ಪಂದದಂತೆ ಚುನಾವಣಾ ಕಣದಲ್ಲಿ ಜೆಡಿಎಸ್ ಅಭ್ಯರ್ಥಿ ಇಲ್ಲ. ಆದ್ರೆ ಇತ್ತೀಚೆಗೆ ನಡೆದ ಪ್ರಧಾನಿ ನರೇಂದ್ರ ಮೋದಿ ಅವರು ಇದ್ದ ಚುನಾವಣಾ ಸಭೆಗೆ ಈ ಭಾಗದ ಜೆಡಿಎಸ್ ಪದಾಧಿಕಾರಿಗಳು, ಶಾಸಕರನ್ನು ಕೂಡ ಇನ್ವೈಟ್ ಮಾಡದೇ ಇರೋದು ಬಿಜೆಪಿ ಜೆಡಿಎಸ್ ನಡುವೆ ಒಂದ್ ರೀತಿ ಮುಸುಕಿನ ವಾತಾವರಣ ಇದೆ. ಅಂದ್ರೆ ಮೋಡ ಕವಿದ ವಾತಾವರಣ ಅಂತ ಹೇಳ್ತಾರಲ್ಲ, ಸ್ವಲ್ಪ ಆ ಮುನಿಸು ಇದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಇನ್ನು ದಳಪತಿಗಳು ಸದ್ಯ ಮೌನಕ್ಕೂ ಕೂಡ ಅಲ್ಲಿ ಶರಣಾಗ್ಬಿಟ್ಟಿದ್ದಾರೆ. ಸೊ ದಳಪತಿಗಳು ಇದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಸದ್ಯಕ್ಕೆ ಮೌನವಾಗಿದ್ದಾರೆ. ಎಐಸಿಸಿ ಅಧ್ಯಕ್ಷ Mallikarjun kharge ಅವರು ಗುರುಮಠಕಲ್ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇದ್ದಾಗ ಇಲ್ಲಿನ ಕಾರ್ಯಕರ್ತರಿಗೆ ಹಾಗೆ ಮುಖಂಡರಿಗೆ ಯಾವಾಗ್ಲೂ ಕೈಗೆಟುಕೋ ನಾಯಕರಾಗಿದ್ದವರು Radhakrishna Doddamani. ಜೊತೆಗೆ ಮತದಾರರ ನಾಡಿ ಮಿಡಿತವನ್ನ ಅರ್ಥಕೊಂಡಿರುವವರು ಈಗ ತಾವೇ ಅಭ್ಯರ್ಥಿಯಾಗಿರೋದ್ರಿಂದ ಕಾರ್ಯಕರ್ತರಲ್ಲಿ ಉತ್ಸಾಹ ಡಬಲ್ ಆಗಿದೆ.
ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅಭೇದ್ಯ ಕೋಟೆ ಅನಿಸ್ಕೊಂಡಿದ್ದ ಕ್ಷೇತ್ರದಲ್ಲಿ ಒಂದು ಸಲ ಬಿಜೆಪಿ ಕೂಡ ಕ್ಷೇತ್ರದಲ್ಲಿ ಗೆದ್ದಿದೆ. ಇನ್ನೊಂದ್ಸಲ ಈ ಕ್ಷೇತ್ರ ಎರಡು ದಶಕಗಳ ಕಾಲ ಕಾಂಗ್ರೆಸ್ ಕೈಗೆ ಸೇರುತ್ತೆ. ಈಗ ಬಿಜೆಪಿ ಹಿಡಿತಕ್ಕೆ ಸಿಕ್ಕಿದೆ. ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದ ಧರಮ್ ಸಿಂಗ್ ಹಾಗೇನೆ ವೀರೇಂದ್ರ ಪಾಟೀಲ್ ಕೂಡ ಈ ಕ್ಷೇತ್ರದಿಂದಲೇ ಲೋಕಸಭೆಗೆ ಆಯ್ಕೆಯಾಗಿದ್ರು. ಇನ್ನು ಎಂ ಯಶವಂತಪ್ಪ, ಬಿಜಿ ಜವಳಿ, ಇಕ್ಬಾಲ್ ಅಹಮದ್ ಸರಡಗಿ ಹಾಗೇನೆ Mallikarjuna kharge ಈ ಕ್ಷೇತ್ರದಿಂದ ಸಂಸತ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಇಲ್ಲಿರುವ ವಿಧಾನಸಭಾ ಕ್ಷೇತ್ರಗಳು ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ, ಈ ಕಲಬುರಗಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಕ್ಷೇತ್ರಗಳು ಅಂದ್ರೆ ಅದು ವಿಧಾನಸಭಾ ಕ್ಷೇತ್ರಗಳು ಅಂದ್ರೆ ಅಫ್ಜಲ್ಪುರ, ಜೇವರ್ಗಿ, ಚಿತ್ತಾಪುರ, ಗುಲ್ಬರ್ಗಾ ದಕ್ಷಿಣ ಹಾಗೆ ಗುಲ್ಬರ್ಗಾ ಉತ್ತರ, ಗುಲ್ಬರ್ಗಾ ಗ್ರಾಮೀಣ, ಸೇಡಂ ಮತ್ತು ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಆದ್ರೆ ಜಿಲ್ಲೆಯ ಆಳಂದ ಹಾಗೇನೆ ಚಿಂಚೋಳಿ ವಿಧಾನಸಭಾ ಕ್ಷೇತ್ರಗಳು ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ಒಳಪಡುತ್ತೆ. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯನ್ನ ಇಲ್ಲಿ ನೆನಪು ಮಾಡಿಕೊಳ್ಳೋದಾದ್ರೆ, ಕಲಬುರಗಿ ಕರ್ನಾಟಕ ಲೋಕಸಭಾ ಕ್ಷೇತ್ರ ಭಾರತದ ರಾಜಕಾರಣದಲ್ಲಿ ಹೆಸರುವಾಸಿಯಾದಂತಹ ರಾಜಕೀಯ ಶಕ್ತಿ ಕೇಂದ್ರ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ತೀವ್ರ ಪೈಪೋಟಿಯ ಕದನಕ್ಕೆ ಇದು ಸಾಕ್ಷಿಯಾಗಿತ್ತು. ಬಿಜೆಪಿ ಅಭ್ಯರ್ಥಿ Umesh Jadhav ಎರಡ್ ಸಾವಿರದ ಹತ್ತೊಂಬತ್ತರ ಸಾರ್ವತ್ರಿಕ ಚುನಾವಣೆಯಲ್ಲಿ ತೊಂಬತ್ತೈದು ಸಾವಿರದ ನಾನೂರ ಐವತ್ತೆರಡು ಮತಗಳ ಗೆಲುವಿನ ಅಂತರದಿಂದ ಗೆದ್ದಿದ್ರು. ಆರು ಲಕ್ಷದ ಇಪ್ಪತ್ತು ಸಾವಿರದ ನೂರ ತೊಂಬತ್ತೆರಡು ಮತಗಳನ್ನ ಪಡೆದುಕೊಂಡಿದ್ರು. ಐದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತು ಮತಗಳನ್ನ ಪಡೆದ ಐಎನ್ಸಿಯ Mallikarjuna kharge ಅವರನ್ನ Umesh Jadhav ಸೋಲ್ಸಿದ್ರು. ಇನ್ನು ಕಲಬುರಗಿ ವೈವಿಧ್ಯಮಯ ಜನಸಮುದಾಯವನ್ನ ಪ್ರತಿಬಿಂಬಿಸುತ್ತೆ, ಹಾಗೆ ಕರ್ನಾಟಕದ ನಿರ್ಣಾಯಕ ಕ್ಷೇತ್ರವಾಗಿ ಉಳ್ಕೊಂಡಿದೆ. ಈ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ತು ಪಾಯಿಂಟ್ ಎಂಟು ಒಂಬತ್ತು ಮತದಾನ ಆಗಿದೆ. ಈಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತದಾರರು ತಮ್ಮ ಮತದ ಶಕ್ತಿಯನ್ನ ತೋರಿಸೋದಕ್ಕೆ ಇನ್ನಷ್ಟು ಉತ್ಸುಕರಾಗಿದ್ದಾರೆ. ಇನ್ನು ಕಲಬುರಗಿ ಕ್ಷೇತ್ರದಲ್ಲಿ ಸದ್ಯ ಸಂಸದರಾಗಿರುವುದು ಡಾಕ್ಟರ್ Umesh Jadhav ಅವರು. ಇವರು ಪಡ್ಕೊಂಡಂತಹ ಮತಗಳು ಆಗ್ಲೇ ಹೇಳ್ದ ಹಾಗೆ ಆರು ಲಕ್ಷದ ಇಪ್ಪತ್ ಸಾವಿರದ ನೂರ ತೊಂಬತ್ತೆರಡು. ಟಫ್ ಫೈಟ್ ಕೊಟ್ಟಿದ್ದು Mallikarjuna kharge ಅವರು ಕಾಂಗ್ರೆಸ್ನಿಂದ. ಇನ್ನು ಅಸೆಂಬ್ಲಿ ಕ್ಷೇತ್ರಗಳ ಸಂಖ್ಯೆ ಇಲ್ಲಿ ಎಷ್ಟಿದೆ ಅಂತ ಹೇಳೋದಾದ್ರೆ ಎಂಟು. ಸೊ ಒಟ್ಟು ಚಲಾವಣೆಯಾದ ಮತ ಅಂದ್ರೆ ಲಾಸ್ಟ್ ಟೈಮ್ ಎಲೆಕ್ಷನ್ ನಲ್ಲಿ ಹನ್ನೊಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಅರವತ್ತೊಂದು ಮತಗಳು ಚಲಾವಣೆಯಾಗಿದ್ವು. ಬಿಜೆಪಿಯಿಂದ ಸ್ಪರ್ಧಿಸಿದ್ದ ಡಾಕ್ಟರ್ Umesh Jadhav ಅವರು ಗೆದ್ದಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಮೋದಿ ಅಲೆಯಿಂದ ಕಾಂಗ್ರೆಸ್ ವರಿಷ್ಠ ನಾಯಕ Mallikarjuna kharge ಅವರನ್ನ ಮಣಿಸಿ ಮೊದಲ ಬಾರಿಗೆ ಸಂಸದರಾಗಿ ಆಯ್ಕೆಯಾಗಿದ್ದ ಡಾಕ್ಟರ್ Umesh Jadhav ಅವರಿಗೆ ಮತ್ತೆ ಈಗ ಬಿಜೆಪಿ ಟಿಕೆಟ್ ಕೊಟ್ಟಿದೆ.
ಇನ್ನು ದೊಡ್ಡಮನಿ ಅವರ ಬಗ್ಗೆ ಮಾತಾಡೋದಾದ್ರೆ ಇವರು ಬೇಸಿಕಲಿ ಶಿಕ್ಷಣ ತಜ್ಞ, ಉದ್ಯಮಿ, ಹಾಗೇನೆ ಲೋಕೋಪಕಾರಿ ಅಂತ ಹೇಳ್ಬೋದು. ಯಾಕಂದ್ರೆ ಮೂರು ದಶಕಗಳಿಗೂ ಹೆಚ್ಚು ಕಾಲದಿಂದ ತಳಮಟ್ಟದಲ್ಲೇ ಪಕ್ಷವನ್ನ ಬಲಪಡಿಸುವಲ್ಲಿ ಆಕ್ಟಿವ್ ಆಗಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಕರ್ನಾಟಕ ರಾಜ್ಯ ಲಾನ್ ಟೆನ್ನಿಸ್ ಸಂಸ್ಥೆಯ ಉಪಾಧ್ಯಕ್ಷರು ಕೂಡ ಆಗಿದ್ರು. ಶ್ರೀ ದೊಡ್ಡಮನಿ ಅವರು ರಾಜಕೀಯ ವಲಯದಲ್ಲಿ ಹಿನ್ನೆಲೆ ತಂತ್ರಜ್ಞ ಅನ್ನೋ ಮಾತನ್ನು ಕೂಡ ಕರೀತಾರೆ. ಮಲ್ಲಿಕಾರ್ಜುನ ಅವರ ಅಳಿಯ ಈಗ Umesh Jadhav ಅವರಿಗೆ ಟಫ್ ಫೈಟ್ ಕೊಡೋದಕ್ಕೆ ಕಣಕ್ಕಿಳಿದಿದ್ದಾರೆ. ಸೊ ಮತದಾರರ ಮನದಾಳ ಯಾವ ರೀತಿಯಾಗಿರುತ್ತೆ, ಯಾರಿಗೆ ಮತ ಹಾಕ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕು. ಇನ್ನು ಇಲ್ಲಿರುವಂತ ಮತದಾರರ ಸಂಖ್ಯೆಯನ್ನ ಗಮನಿಸಿ ಹೇಳೋದಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಕ್ಷೇತ್ರದ ಒಟ್ಟು ಮತದಾರರು ಇಪ್ಪತ್ತೆರಡು ಪಾಯಿಂಟ್ ಐದು ಒಂಬತ್ತು ಲಕ್ಷ ಮತದಾರರಿದ್ದಾರೆ. ಕ್ಷೇತ್ರದಲ್ಲಿ ಲಿಂಗಾಯತರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿರುವ ಲಿಂಗಾಯತರು ನಿರ್ಣಾಯಕ ಮತದಾರರು ಕೂಡ ಹೌದು. ಜೊತೆಗೆ ಮುಸ್ಲಿಂ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಲಂಬಾಣಿ, ಕಬ್ಬಲಿಗ, ಕುರುಬ ಸಮುದಾಯ ಸೇರಿದ ಹಾಗೆ ಇತರೆ ಸಮುದಾಯದ ಮತದಾರರು ಕೂಡ ಇಲ್ಲಿದ್ದಾರೆ. ಇನ್ನು ಕಲಬುರಗಿಯಲ್ಲಿರುವಂತಹ ಕೆಲವೊಂದು ಸಮಸ್ಯೆಗಳ ಬಗ್ಗೆ ಮಾತಾಡೋದಾದ್ರೆ ಕೃಷಿಯಷ್ಟು ಇಲ್ಲಿ ಕೈಗಾರಿಕಾ ಚಟುವಟಿಕೆಗಳು ಬೆಳೆದಿಲ್ಲ. ಕಾರಣ ಮೂಲ ಸೌಕರ್ಯದ ಕೊರತೆ. ತೊಗರಿ ಅತ್ಯಧಿಕ ಪ್ರಮಾಣದಲ್ಲಿ ಉತ್ಪಾದನೆ ಆದ್ರೂ ಕೂಡ ಇಲ್ಲಿನ ಬೆಳೆಯ ಮಿಲ್ಗಳು ತುಂಬಾನೇ ನಷ್ಟದಲ್ಲಿವೆ. ಅನೇಕ ಮಿಲ್ಗಳು ಈಗಾಗಲೇ ಕ್ಲೋಸ್ ಕೂಡ ಆಗಿವೆ. ಇವು ಇನ್ನೂ ಅತ್ಯಾಧುನಿಕತೆಗೆ ಒಡ್ಡಿಕೊಳ್ಳದೆ ಇರೋದು ಕೂಡ ಇದಕ್ಕೊಂದು ಪ್ರಮುಖ ಕಾರಣ. ಇನ್ನು ಸಿಮೆಂಟ್ ಉದ್ಯಮಗಳು ಕೂಡ ಅಲ್ಲಲ್ಲಿವೆ, ಆದ್ರೆ ಅಷ್ಟೊಂದು ಅಭಿವೃದ್ಧಿಯನ್ನ ಕಂಡಿಲ್ಲ. ಹೀಗಾಗಿ ಇದರ ಜೊತೆಗೆ ಇನ್ನಷ್ಟು ಮೂಲಭೂತ ಸಮಸ್ಯೆಗಳು ಕಲಬುರಗಿ ಕ್ಷೇತ್ರದಲ್ಲಿದೆ. ಸೊ ಕಲಬುರಗಿ ಕ್ಷೇತ್ರದ ಒಂದಿಷ್ಟು ಪರಿಚಯವನ್ನ ಮಾಡಿದೀವಿ. ಸೊ ಮತದಾರರು ಅಂತಿಮವಾಗಿ ಯಾರ್ ಕೈ ಹಿಡಿತಾರೆ ನೋಡ್ಬೇಕು. ಯಾಕೆಂದ್ರೆ ಬಿಜೆಪಿ ಹಾಗೇನೆ ಕಾಂಗ್ರೆಸ್ ಮಧ್ಯೆ ನೇರ ನೇರ ಫೈಟ್ ಇರೋದ್ರಿಂದ ಜನರೇನಾದ್ರೂ ಬದಲಾವಣೆಯನ್ನ ಬಯಸ್ತಾರಾ ಅಥವಾ ಈ ಸಲನೂ Umesh Jadhav ಕೈ ಹಿಡಿತಾರಾ, ಸ್ವಲ್ಪ ದಿನಗಳಲ್ಲೇ ಗೊತ್ತಾಗುತ್ತೆ. ಸೊ ಮೇ ಏಳನೇ ತಾರೀಕು ಮತದಾನ ನಡೆಯುತ್ತೆ. ಯಾರು ಕೂಡ ಮಿಸ್ ಮಾಡದೆ ಹೋಗಿ ನಿಮ್ಮ ಮತವನ್ನ ಚಲಾಯಿಸಿ. ಜೊತೆಗೆ Nimma Matha Yarige ಅನ್ನುವಂತಹ ವಿಚಾರದಲ್ಲಿ ನಾವೀಗ ಕಲಬುರಗಿ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕ್ಷೇತ್ರದ ಮಾಹಿತಿಯನ್ನ ಡೀಟೇಲ್ ಆಗಿ ಕೊಡ್ತೀವಿ, ಮಿಸ್ ಮಾಡದೆ ನೋಡಿ.